ಹಲೋ ಗಾಯ್ಸ್, ಮತ್ತೊಮ್ಮೆ Bus Stand Boys YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಅಕ್ಕಿರಾಂಪುರ ಸಂತೆಯ ಎರಡನೇ ಭಾಗ. ಮೊದಲನೇ ಭಾಗದಲ್ಲಿ ನಾವು ನಿಮಗೆ ತಿಳಿಸಿದ್ದು ಬರೀ ಮೇಕೆ ಮತ್ತು ಕುರಿ ಬಗ್ಗೆ. ಇದು ಎರಡನೇ ಭಾಗದಲ್ಲಿ ನಾವು ನಿಮಗೆ ತಿಳ್ಸೋಕೆ ಹೋಗ್ತಾ ಇದ್ದೀವಿ ನಾಟಿ ಕೋಳಿ ಬಗ್ಗೆ. ಇಲ್ಲಿ ವಿವಿಧ ತಳಿ ನಾಟಿ ಕೋಳಿಗಳು ಮತ್ತು ಅದ್ರ ರೇಟ್ ಎಷ್ಟು ಮತ್ತು ತೊಗೊಬೇಕಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, ಇಲ್ಲಿರೋ ಜನಗಳನ್ನ ಮಾರೋಕೆ ಬಂದಿರೋರನ್ನ ಮಾತಾಡ್ಸೋಣ. ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ, ಮಾರ್ತೀವಿ.
ಮಾರುತಿ. ನಿಮ್ದು ಯಾವ ಊರಣ್ಣ?
ಕೊರಟಗೆರೆ.
ಕೊರಟಗೆರೆ. ಪ್ರತಿ ವಾರ ಬರ್ತೀರಾ ಸಂತೆಗೆ?
ಹಾಂ, ಪ್ರತಿ ವಾರ ಬರುತ್ತೆ.
ಹೆಂಗೆ ಇದು ಕೋಳಿ ರೇಟ್ ಇದು?
ಕೋಳಿ ಇದು 600 ರೂಪಾಯಿ ಕೆಜಿ ಲೆಕ್ಕಾಚಾರ.
ಹಾಂ ಹಾಂ,
ನಾಟಿ ಕೋಳಿ 500 ರೂಪಾಯಿ, ಇದು 600 ರೂಪಾಯಿ ಮೆಣಸೆ.
600 ರೂಪಾಯಿ.
ಹಾಂ,
ಓಕೆ, ಹೆಂಗಿದೆ ಅಣ್ಣ ಬಿಸ್ನೆಸ್ ಇದೆಲ್ಲ?
ಬಿಸ್ನೆಸ್ ಚೆನ್ನಾಗೈತೆ.
ನಿಮ್ಮ ಹತ್ರ ಎಷ್ಟಿದಾವೆ ಕೋಳಿ ಇವು? ಅಂದರೆ ನಿಮ್ಮದು ಫಾರಮ ಇಲ್ಲ ನೀವೇ ಮನೇಲಿ ಸಾಕಿರೋದಾ?
ನಮ್ಮ ಮನೇಲಿ ಸಾಕಿರೋದು.
ಮನೇಲಿ ಸಾಕಿರೋ. ಎಷ್ಟಿದಾವೆ ಕೋಳಿ?
40ವೆ.
40 ಇದಾವೆ.
ಹ್ಞೂ,
ಅಣ್ಣ ನಿಮ್ಮ ಹೆಸರು, ಡೀಟೇಲ್ಸು, ನಿಮ್ಮ ಅಡ್ರೆಸ್ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಅವ್ರು ಬೇಕಿದ್ರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೆಸರು ಮಾರುತಿ ಅಂತ, ಕೊರಟಗೆರೆ, ಸಜ್ಜನರ ಬೀದಿ, ಕೊರಟಗೆರೆ.
ಹಾಂ, ಓಕೆ ಓಕೆ. ನಿಮ್ಮದು ಫೋನ್ ನಂಬರ್ ಹೇಳೋಣ. ಓಕೆ,
8722033861.
ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಕೋಳಿಗಳು ಬೇಕಿದ್ರೆ ಇವ್ರ ಹತ್ರ ತುಂಬಾ ಕೋಳಿಗಳಿದ್ದಾವೆ. ಡೈರೆಕ್ಟಾಗಿ ಇವ್ರನ್ನೇ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ಶನಿವಾರ ಈ ಸಂತೆಗೆ ಬರ್ತಾರೆ, ಅಕ್ಕಿರಾಂಪುರ ಸಂತೆಗೆ. ಡೈರೆಕ್ಟಾಗಿ ಇವ್ರ ಮುಖಾಂತರನೇ ನೀವು ಕೋಳಿಗಳನ್ನ ಖರೀದಿಸ್ಬೋದು. ತುಂಬಾ thanks ಅಣ್ಣ.
Okay.
ಅಣ್ಣ ನಿಮ್ಮ ಹೆಸರು?
ಮಂಜುನಾಥ.
ಅಣ್ಣ ನಿಮ್ಮದೇನಾ ಕೋಳಿ ಇವೆಲ್ಲ?
ಹಾಂ, ನಮ್ಮವೇ.
ನೀವು ಸಾಕಿರೋದೇನಾ? ಇನ್ನೂ ಎಷ್ಟಿದಾವಣ್ಣ?
ಹಾಂ, ಸಾಕು. ಇನ್ನೂ ಮನ್ಯಾಗ ಒಂದು 20.
ಅಣ್ಣ ನಿಮ್ಮ ಅಡ್ರೆಸ್ಸು, ಡೀಟೇಲ್ಸು, ಫೋನ್ ನಂಬರ್ ಕೊಟ್ಟರೆ ಡೈರೆಕ್ಟಾಗಿ ವೀಕ್ಷಕರು ವಿಡಿಯೋ ಮುಖಾಂತರ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ತಗೊಂಡು ಹೋಗ್ತಾರೆ. ನಿಮ್ಮ ಹೆಸರು, ಅಡ್ರೆಸ್ಸು, ಡೀಟೇಲ್ಸ್ ಹೇಳಿ.
ಹಾಂ, ಸರಿ. ಸೋಮಶೆಟ್ಟಳ್ಳಿ ನಮ್ಮದು, ಗೌರಿಬಿದನೂರು ತಾಲೂಕು.
ಓಕೆ, ನಿಮ್ಮ ಫೋನ್ ನಂಬರು? ಹಾಂ,
8431512824.
ನಿಮ್ಮದು ಯಾವ ಊರಣ್ಣ?
ಚಿಕ್ಕೋಸಳ್ಳಿ.
ನಿಮ್ಮದೇನಾ ಕೋಳಿಗಳಿದು?
ಹಾಂ, ನಮ್ಮ
ಅಣ್ಣ ನಿಮ್ಮ ಹೆಸರು, ಡೀಟೇಲ್ಸ್ ನಾವು ವೀಕ್ಷಕರಿಗೆ ಹೇಳಿದ್ರೆ ಡೈರೆಕ್ಟಾಗಿ ಕೋಳಿನ ಕಾಂಟ್ಯಾಕ್ಟ್ ಮುಖಾಂತರನೇ ನಿಮ್ಮ ಹತ್ರ ಖರೀದಿ ಮಾಡ್ತಾರೆ.
ಹಾಂ,
ಸೊ ನಿಮ್ಮ ಹೆಸರು, ಡೀಟೇಲ್ಸು, ಫೋನ್ ನಂಬರ್ನ ಅವ್ರಿಗೆ ತಿಳಿಸ್ಕೊಡಿ.
ನಮ್ಮ ಹೆಸರು ಕಿರಣ್ ಕುಮಾರ್ ಅಂತ.
Okay ಓಕೆ ಓಕೆ
ನಮ್ಮೂರು ಬ್ಯಾಲ್ಯ, ಬ್ಯಾಲ್ಯ ಪಕ್ಕ ಚಿಕ್ಕೋಸಳ್ಳಿ. ನಾವು ಹೊಲ್ದ ಹತ್ರ ಇರೋದು.
ಓಕೆ,
ಪಕ್ಕ ಪ್ಯೂರ್ ನಾಟಿ ಕೋಳಿನೇ ಮೇಯ್ಸೋದು.
ಹಾಂ ಓಕೆ, ಹಾಂ
ಒಂದು 30-40 ಇದ್ದಾವೆ. ನಾವೇ ಸತತ ಮರಿ ಮಾಡಿಸ್ಕೊಂಡು ಮೇಯಿಸ್ತಾ ಇರ್ತೀವಿ.
ನೀವೇ ಬ್ರೀಡ್ ಮಾಡಿಸ್ಕೊಂಡು ಮೇಯ್ತಾ ಇರ್ತೀರಾ.
ಹಾಂ, ಬ್ರೀಡ್ ಮೇಯಿಸ್ಕೊಂಡು ಮೇಯಿಸ್ತಾ ಪ್ರತಿ ವಾರ ಬರ್ತಿರ್ತೀವಿ
ಪ್ರತಿ ವಾರ ಈ ಸಂತೆಗೆ ಬರ್ತೀರಾ? ಹಾಂ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿದ್ರೆ ಡೈರೆಕ್ಟಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೇ ತಗೊತಾರೆ.
ಅಣ್ಣ.
ಓಕೆ,
6363063383.
ಹಾಂ ಓಕೆ ಅಣ್ಣ.
ಹೆಸರು?
ಅರುಣ್ ಅಂತೇಳಿ.
ಅರುಣ ಅಣ್ಣ, ನಿಮ್ಮದೇನಾ ಕೋಳಿಗಳಿವು?
ಹಾಂ, ನಮ್ಮವೇ.
ಅಂದರೆ ನೀವಿದು ಕೋಳಿ ಇದು ಮರಿ ನೀವೇ ಸ್ವಂತ ಸಾಕ್ತಿರೋದಾ?
ಮನೆಗೆ ಸಾಕಿರೋದು, ಮನೆಗೆ ಸಾಕಿರೋದು.
ಓಕೆ ಓಕೆ ಅಣ್ಣ, ನಿಮ್ಮ ಹೆಸರು, ಡೀಟೇಲ್ಸು, ಅಡ್ರೆಸ್ನ ತಿಳಿಸಿದ್ರೆ ಅಲ್ಲಿ ವೀಕ್ಷಕರು ಡೈರೆಕ್ಟಾಗಿ ಬಂದು ನಿಮ್ಮ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅವ್ರು ಬೇಕಾಗಿರೋಷ್ಟು ಕೋಳಿ ತೊಗೊಬೋದು.
ಹೌದಾ?
ಸೊ ನಿಮ್ಮ ಡೀಟೇಲ್ಸ್ನ ಅವ್ರಿಗೆ ತಿಳಿಸ್ತೀರಾ?
ನಮ್ಮ ಹೆಸರು ಅರುಣ್ ಅಂತೇಳಿ.
ಓಕೆ
ಊರು ಬಂದು ಕೊಂಡವಾಡಿ,
ಓಕೆ. ಯಾವ ತಾಲೂಕು?
ಮಧುಗಿರಿ ತಾಲೂಕು, ಪುರವರ ಹೋಬಳಿ.
ಓಕೆ ಓಕೆ. ನಿಮ್ಮದು ಫೋನ್ ನಂಬರ್ ಅಣ್ಣ? ಹಾಂ ಹಾಂ.
9591254617.
ಅಂದರೆ ಇವೆಲ್ಲ ರೇಟ್ ಎಷ್ಟಣ್ಣ? ಅಂದರೆ KG ಲೆಕ್ಕ.
Sir, KG ಲೆಕ್ಕ.
ಓಕೆ. ಹ್ಞೂ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು?
ಮುರುಘ.
ನಿಮ್ಮದೇನಾ ಕೋಳಿಗಳಿದೆಲ್ಲ?
ನಮ್ಮದು ಧರಂಪುರಿ.
ನಿಮ್ದು ಯಾವೂರು ಅಣ್ಣ? ಏನಿಲ್ಲ, ನಿಮ್ಮ ಕೋಳಿಗಳು ತುಂಬಾ ಚೆನ್ನಾಗಿದ್ದಾವೆ.
ಹಾಂ ಹಾಂ
ಯಾರಾದರೂ ವೀಕ್ಷಕರಿಗೆ ಏನಾರ ಬೇಕು ಅಂದರೆ ಡೈರೆಕ್ಟಾಗಿ ನಿಮ್ಮ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾರೆ, ಇಲ್ಲ ಪ್ರತಿ ವಾರ ಇಲ್ಲಿ ಸಂತೆ ಬರ್ತೀರಾ?
ಹಾಂ, ಬರ್ತೀವಿ ಸಂತೆ, ವಾರ ವಾರ ಬರ್ತೀವಿ.
ಬಂದು ನಿಮ್ಮ ಅಡ್ರೆಸ್ಸು ಡೀಟೇಲ್ಸ್ ಕೊಟ್ಟರೆ ವೀಕ್ಷಕರು ಡೈರೆಕ್ಟಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತೊಗೊತಾರೆ.
ಹಾಂ ಸರಿ.
ಸೊ ನಿಮ್ಮ ಹೆಸರು, ನಿಮ್ಮದು ಫೋನ್ ನಂಬರು, ನಿಮ್ಮೂರು ಯಾವುದು ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ನಮ್ಮದು ಧರಂಪುರಿ.
ಓಕೆ
ನಾವು ಇಲ್ಲಿ ವಾರ ವಾರ ಬರ್ತೀವಿ.
ಓಕೆ.
ಇಲ್ಲಿ ಪಾವಗಡ, ಸೀರಾ ಎಲ್ಲ ಸಂತೆಗೆ ಹೋಗ್ತೀವಿ ವಾರ ವಾರ.
ಹಾಂ ಹಾಂ. ಓಕೆ ಓಕೆ.
ಯಾವ್ದು ಬೇಕೋ ನೀವು ಯಾವ ವೆರೈಟಿ ಬೇಕೋ ಬೇಕಾದ್ರೆ ತಂದು ಕೊಡಿಸ್ತೀವಿ.
ಹಾಂ, ರೇಟೆಲ್ಲ ಹೆಂಗಣ್ಣ ಇವು?
ರೇಟು ಇವು KG 350 ರೂಪಾಯಿ.
ಓಕೆ.
ಅವು ಸಣ್ಣದು ಹೋದ್ರೆ ಜೊತೆ ಲೆಕ್ಕ, ಇವು KG ಲೆಕ್ಕ, ಅವು ಸಣ್ಣದು ಜೊತೆ ಲೆಕ್ಕ.
ಹಾಂ ಹಾಂ. ಓಕೆ.
ಜೊತೆ ಮಾಡಿ ಕೊಡ್ತೀವಿ ಬೇಕಾದ್ರೆ 250, 300.
ಹಾಂ, ಓಕೆ.
ವೆರೈಟಿಗೆ ಹೆಂಗೆ ಇರ್ತದೆ, ಯಾವ ಯಾವ ಟರ್ಕಿ ಇದ್ರೆ 900 ಅಂಥವು.
ಹಾಂ ಹಾಂ.
ಎಲ್ಲ ಸಂತೆಗೆ ಬರ್ತೀವಿ.
ಹೌದಾ? ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಅವ್ರಿಗೆ?
ಹಾಂ ಹಾಂ, 8778409951. ಇದು ಟರ್ಕಿ ಕೋಳಿ ಸರ್. ಇದು ಫ್ಯಾನ್ಸಿ ಸೀಟಿ ಕೋಳಿ. ಇದರಲ್ಲಿ ನಾಟಿ. ಇವು ಗಿರ್ರಾಜ, ಅವು ಸೋನಲ್ ನಾಟಿ,
ಅದು ಮೈಸೂರು ನಾಟಿ.
ಅದು ಮೈಸೂರು ನಾಟಿ.
ರೇಟ್ ಎಷ್ಟು?
ಅದೇ.
ಇದು ಜೊತೆ 350 ರೂಪಾಯಿ, ಇದು ಜೊತೆ 250 ರೂಪಾಯಿ. ಇದು ಮೈಸೂರು ನಾಟಿ 250 ರೂಪಾಯಿ ಜೊತೆ. ಈ ಸೀಟಿ ಕೋಳಿ 350 ರೂಪಾಯಿ, ಫ್ಯಾನ್ಸಿ 350 ರೂಪಾಯಿ ಜೊತೆ, ಟರ್ಕಿ 750 ರೂಪಾಯಿ, 800 ರೂಪಾಯಿ ಬರ್ತದೆ ಸರ್. ಜೊತೆ 350 ರೂಪಾಯಿ ಇದು ಬಾತ್ಕೋಳಿ, ಹಂಸ ಬಾತ್ಲು. ಇದು ನಾಟಿ ಬಾತ್ ಐತೆ, ಅಲ್ಲಿ ಐತೆ, ಅದು 750 ರೂಪಾಯಿ ಬರ್ತದೆ ಅಣ್ಣ.